ನಮಸ್ಕಾರ, ನಾನು ಸ್ವಪ್ನ. ಎರಡ್ ಸಾವಿರದ ಇಪ್ಪತ್ತ್ಮೂರರ ಜನವರಿಯಲ್ಲಿ ಭಾರತದ ಶ್ರೀಮಂತ ವ್ಯಕ್ತಿ ಹಾಗೂ ನರೇಂದ್ರ ಮೋದಿಯವರ ಆಪ್ತ ಸ್ನೇಹಿತ ಗೌತಮ್ ಅದಾನಿ ಗ್ರೂಪ್ನ ವಂಚನೆಯನ್ನ ಅಮೆರಿಕ ಮೂಲದ ಶಾರ್ಟ್ ಸೆಲ್ಲರ್ ಕಂಪನಿ ಹಿಂಡನ್ಬರ್ಗ್ ಬಯಲಿಗೆಳೆದು ಅದಾನಿಯ ನಿದ್ದೆಯನ್ನ ಕಸಿದುಕೊಂಡಿತ್ತು. ಅಲ್ಲದೆ ಈ ವರದಿ ದೇಶದಾದ್ಯಂತ ಸಂಚಲನ ಮೂಡಿಸಿತ್ತು. ಇದೀಗ ಮತ್ತೊಂದು ಅಂತಹದ್ದೇ ಸ್ಫೋಟಕ ಸುದ್ದಿಯನ್ನ ಹಿಂಡೆನ್‌ಬರ್ಗ್ ವರದಿ ಮಾಡಿದೆ. ವರದಿ ಪ್ರಕಟಿಸುವ ಮೊದಲು ಹಿಂಡೆನ್‌ಬರ್ಗ್ ಸಂಸ್ಥೆ ತನ್ನ ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಆಗಸ್ಟ್ ಹತ್ತರಂದು ಬೆಳಿಗ್ಗೆ ಐದು ಮೂವತ್ನಾಲ್ಕಕ್ಕೆ ಟ್ವೀಟ್ ಮಾಡಿತ್ತು. ಶೀಘ್ರದಲ್ಲೇ ಭಾರತದಲ್ಲಿ ಏನೋ ಬಹುದೊಡ್ಡ ಬದಲಾವಣೆ ನಡೆಯಲಿದೆ ಅಂತ ಸಂಸ್ಥೆ ತನ್ನ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿತ್ತು. ಈ ಹಿಂದೆಯೂ ಕೂಡ ಇಂತಹದೇ ಸ್ಫೋಟಕ ಸುದ್ದಿ ನೀಡಿದ್ದ ಹಿಂಡನ್‌ಬರ್ಗ್ ಈಗ ಏಕಾಏಕಿ ಈ ರೀತಿ ಪೋಸ್ಟ್ ಮಾಡಿರೋದು ಹಲವು ಜನರಿಗೆ ಸಾಮಾನ್ಯವಾಗಿ ಆಶ್ಚರ್ಯ ಮತ್ತು ಕುತೂಹಲ ಎರಡನ್ನೂ ಮೂಡಿಸಿತ್ತು. ಅಲ್ಲದೆ ಭಾರತದ ಕೇಂದ್ರಿತ ವರದಿ ಪ್ರಕಟ ಮಾಡೋದಾಗಿ ತಿಳಿಸಿತ್ತು. ಅದಾನಿ ಗ್ರೂಪ್ನ ಆಂತರಿಕ ವ್ಯಾಪಾರ ಮತ್ತು ಷೇರು ಮಾರುಕಟ್ಟೆಯಲ್ಲಿ ನಿಯಮ ಉಲ್ಲಂಘನೆಗಳನ್ನ ಮಾಡ್ತಾ ಇದೆ ಅಂತ ಆರೋಪಿಸಿ ಹಿಂಡೆನ್‌ಬರ್ಗ್ ವರದಿ ಪ್ರಕಟ ಮಾಡಿದ ಸುಮಾರು ಒಂದೂವರೆ ವರ್ಷಗಳ ಬಳಿಕ ಮತ್ತೊಂದು ಸ್ಫೋಟಕ ವರದಿಯನ್ನ ಪ್ರಕಟ ಮಾಡಿದೆ. ಇದೀಗ ಈ ಹಿಂದೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹಿಂಡೆನ್‌ಬರ್ಗ್ ವರದಿಯಲ್ಲಿ ಏನಿತ್ತು, ಯಾಕೆ ಆ ವರದಿ ದೇಶದಾದ್ಯಂತ ಸಂಚಲನ ಮೂಡಿಸಿತ್ತು ಅನ್ನೋದ್ರ ಬಗ್ಗೆ ಮೊದಲಿಗೆ ತಿಳಿದುಕೊಳ್ಳೋಣ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜನವರಿಯಲ್ಲಿ ಅದಾನಿ ಗ್ರೂಪ್ ಎಸಗಿದ ವಂಚನೆಯ ಬಗ್ಗೆ ಹಿಂಡನ್‌ಬರ್ಗ್ ಒಂದು ವರದಿಯನ್ನ ಪ್ರಕಟ ಮಾಡಿತ್ತು. ಈ ವರದಿಯಿಂದ ಅದಾನಿಯಂತಹ ಬಲಿಷ್ಠ ಕಂಪನಿನೇ ಅಲ್ಲೋಲ ಕಲ್ಲೋಲ ಆಗುವಂತೆ ಮಾಡಿತ್ತು. ಹೂಡಿಕೆದಾರರಿಗೆ ಅದಾನಿ ಗ್ರೂಪ್ ವಂಚನೆ ಮಾಡಿದೆ, ಷೇರು ಮಾರುಕಟ್ಟೆಯಲ್ಲಿ ಅದಾನಿ ಗ್ರೂಪ್ ಷೇರು ಮೌಲ್ಯಗಳನ್ನ ಹೆಚ್ಚು ತೋರಿಸಿರೋದು ವಂಚನೆ ಆಗಿದೆ ಅಂತ ಹಿಂಡೆನ್‌ಬರ್ಗ್ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿತ್ತು. ಈ ವರದಿ ಪ್ರಕಟ ಆದ ಬಳಿಕ ಅದಾನಿ ಕಂಪನಿಯ ಷೇರುಗಳ ಮೌಲ್ಯ ಭಾರಿ ಇಳಿಕೆ ಆಗಿತ್ತು, ಭಾರಿ ನಷ್ಟ ಕೂಡ ಉಂಟಾಗಿತ್ತು. ಇದಾದ ಬಳಿಕ ಅಲ್ಲದೆ ಅದಾನಿ ಗ್ರೂಪ್ ದಿವಾಳಿ ಆಗುತ್ತೆ ಅನ್ನೋ ಮಾತುಗಳು ಕೂಡ ಆ ಸಮಯದಲ್ಲಿ ವ್ಯಾಪಕವಾಗಿ ಕೇಳಿ ಬರ್ತಾ ಇದ್ವು. ಹಿಂಡನ್‌ಬರ್ಗ್ ವರದಿ ಕುರಿತು ತನಿಖೆ ಆಗ್ಬೇಕು ಅಂತ ಸುಪ್ರೀಂ ಕೋರ್ಟ್ಗೆ ಹಲವರು ಮೊರೆ ಹೋಗಿದ್ರು. ಅಲ್ಲದೆ ಅದಾನಿ ಗ್ರೂಪ್ ಅಕ್ರಮ ಪತ್ತೆ ಹಚ್ಚುವಲ್ಲಿ ಭಾರತೀಯ ಷೇರುಪೇಟೆ ನಿಯಂತ್ರಣ ಮಂಡಳಿ ಅಂದ್ರೆ ಸೆಬಿ ಸಂಪೂರ್ಣವಾಗಿ ವಿಫಲ ಆಗಿದೆ. ಹಾಗಾಗಿ ತನಿಖೆಗೆ ಎಸ್ಐಟಿನ ರಚಿಸಬೇಕು ಅಂತ ಅರ್ಜಿನ ಸಲ್ಲಿಸಲಾಗಿತ್ತು. ಹಾಗಾಗಿ ಸರ್ವೋಚ್ಚ ನ್ಯಾಯಾಲಯ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮಾರ್ಚ್ನಲ್ಲಿ ಸೆಬಿ ತನಿಖೆ ಮೇಲೆ ನಿಗಾ ಇರಿಸೋದಕ್ಕೆ, ತನಿಖೆಯಲ್ಲಿ ದೋಷನ ಪತ್ತೆ ಹಚ್ಚೋದಕ್ಕೆ ಆರು ಸದಸ್ಯರ ತನಿಖಾ ಸಮಿತಿನ ರಚನೆ ಮಾಡಿತ್ತು. ನಂತರ ಜಾರಿ ನಿರ್ದೇಶನಾಲಯ ನಡೆಸಿದ ತನಿಖೆಯಲ್ಲಿ ಹದಿನಾರು ಕಂಪನಿಗಳು ಭಾರಿ ಲಾಭ ಮಾಡಿಕೊಂಡ ವಿಚಾರ ದೃಢಪಟ್ಟಿತ್ತು. ಇದಾದ ಎರಡು ತಿಂಗಳ ಬಳಿಕ ಸೆಬಿ ಸುಪ್ರೀಂ ಕೋರ್ಟ್ಗೆ ತನಿಖಾ ವರದಿಯನ್ನು ಸಲ್ಲಿಸಿತ್ತು. ಅದಾನಿ ಗ್ರೂಪ್ ವಂಚನೆ ಮಾಡಿದೆ ಅನ್ನೋದನ್ನ ಸಾಬೀತುಪಡಿಸೋದಕ್ಕೆ ಈ ಹಂತದಲ್ಲಿ ಯಾವುದೇ ಸಾಕ್ಷ್ಯಾಧಾರಗಳು ಇಲ್ಲ ಅಂತ ಉಲ್ಲೇಖಿಸಿತ್ತು. ಅದಾನಿ ಗ್ರೂಪ್ ವಿದೇಶಗಳಲ್ಲಿ ನಕಲಿ ಕಂಪನಿಗಳ ಮೂಲಕ ತನ್ನ ಕಂಪನಿಗಳ ಷೇರು ದರವನ್ನ ಕೃತಕವಾಗಿ ಏರಿಸಿದೆ ಅಂತ ಹಿಂಡನ್ಬರ್ಗ್ ತನ್ನ ವರದಿಯಲ್ಲಿ ಆರೋಪಿಸಿತ್ತು. ಆದ್ರೆ ಅದಾನಿ ಗ್ರೂಪ್ ಮಾರುಕಟ್ಟೆ ನಿಯಮಗಳನ್ನ ಉಲ್ಲಂಘಿಸಿರೋದು ಹಾಗೂ ಮಾರುಕಟ್ಟೆ ನಿಯಂತ್ರಣ ಸೆಬಿ ಅದನ್ನ ಪತ್ತೆ ಹಚ್ಚುವಲ್ಲಿ ವಿಫಲ ಆಗಿರೋದು ಮೇಲ್ನೋಟಕ್ಕೆ ಕಂಡು ಬಂದಿಲ್ಲ ಅಂತ ಸಮಿತಿಯ ವರದಿ ತಿಳಿಸಿದೆ. ಗೌತಮ್ ಅದಾನಿ ಹಿಂಡನ್ಬರ್ಗ್ ವರದಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸೆಬಿ ತನಿಖೆ ಹಾಗೂ ನಿಯಂತ್ರಕ ಸಂಸ್ಥೆ ಆಗಿರೋದ್ರಿಂದ ಅದರ ತನಿಖೆಯಲ್ಲಿ ಸುಪ್ರೀಂ ಕೋರ್ಟ್ ಹಸ್ತಕ್ಷೇಪ ಮಾಡೋದಕ್ಕೆ ಆಗೋದಿಲ್ಲ ಅಂತ ಸುಪ್ರೀಂ ಕೋರ್ಟ್ ತಿಳಿಸಿತ್ತು. ಇದರಿಂದಾಗಿ ಗೌತಮ್ ಅದಾನಿ ನೇತೃತ್ವದ ಗ್ರೂಪ್ಗೆ ರಿಲೀಫ್ ಸಿಕ್ಕಿತ್ತು. ಸುಪ್ರೀಂ ಕೋರ್ಟ್ ನೇಮಿಸಿದ್ದ ಸಮಿತಿ ಅದಾನಿ ಕಂಪನಿಗೆ ಕ್ಲೀನ್ ಚೀಟ್ ನೀಡೋದ್ರ ಜೊತೆಗೆ ಸದ್ಯಕ್ಕೆ ಈ ವಿವಾದ ಕೊನೆಗೊಂಡಿದೆ. ಇದೀಗ ಕಳೆದ ವರ್ಷ ಹಿಂಡನ್ಬರ್ಗ್ ಪ್ರಕಟಿಸಿದ ವರದಿಗೆ ಅದಾನಿ ಕಂಪನಿ ಅಲುಗಾಡಿನೇ ಹೋಗಿತ್ತು. ಅದಾನಿ ಕಂಪನಿಗಳ ಷೇರು ಮೌಲ್ಯ ಕುಸಿತ ಕಂಡು ಹೂಡಿಕೆದಾರರಿಗೆ ಅಪಾರ ನಷ್ಟ ಸಂಭವಿಸಿತ್ತು. ರಾಜಕೀಯವಾಗಿಯೂ ಕೂಡ ಈ ವರದಿ ಬಿರುಗಾಳಿಯನ್ನ ಎಬ್ಬಿಸಿತ್ತು. ಈ ಹೊಡೆತದಿಂದ ಚೇತರಿಸಿಕೊಳ್ಳೋದಕ್ಕೆ ಅದಾನಿ ಕಂಪನಿಗೆ ತಿಂಗಳುಗಳೇ ಹಿಡಿದಿತ್ತು. ಇದೀಗ ತಾನೇ ಶಾಕ್ನಿಂದ ಹೊರಬರ್ತಾ ಇರೋ ಅದಾನಿ ಕಂಪನಿಗೆ ಹಿಂಡನ್ಬರ್ಗ್ ಮತ್ತೊಂದು ಸ್ಫೋಟಕ ವರದಿಯನ್ನ ಬಹಿರಂಗಪಡಿಸೋದಾಗಿ ಪೋಸ್ಟ್ ಮಾಡಿ ನಿದ್ದೆಗೆಡಿಸಿತ್ತು. ಹಿಂಡನ್ಬರ್ಗ್ನ ಈ ಘೋಷಣೆ ದೇಶದಾದ್ಯಂತ ಕುತೂಹಲನ ಕೆರಳಿಸಿತ್ತು. ಅಲ್ಲದೆ ಹಲವು ರಾಜಕೀಯ ಮುಖಂಡರು ಮತ್ತು ಕಂಪನಿಗಳ ಮುಖ್ಯಸ್ಥರು ಬೆವರುವಂತೆ ಮಾಡಿತ್ತು. ಹಾಗಿದ್ರೆ ಈಗ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ನಲ್ಲಿ ಹಿಂಡನ್ಬರ್ಗ್ ಬಿಡುಗಡೆ ಮಾಡಿರೋ ವರದಿಯಲ್ಲಿ ಏನಿದೆ ಅನ್ನೋದನ್ನ ನೋಡೋದಾದ್ರೆ, ಈ ಬಾರಿ ಹಿಂಡನ್ಬರ್ಗ್ ಸಂಸ್ಥೆ ನೇರವಾಗಿ ಸೆಬಿ ಬುಡಕ್ಕೆನೆ ಕೈ ಹಾಕಿದೆ. ಬಂಡವಾಳ ಮಾರುಕಟ್ಟೆ ನಿಯಂತ್ರಕ ಸಂಸ್ಥೆಯಾದ ಸೆಬಿ ಮುಖ್ಯಸ್ಥೆ ಮಾಧಬಿ ಪುರಿ ಬುಚ್ ಮತ್ತವರ ಪತಿ ಧವಳ್ ಬುಚ್ ವಿರುದ್ಧ ಹಿಂಡನ್ಬರ್ಗ್ ನೇರವಾಗಿಯೇ ಆರೋಪ ಮಾಡಿದೆ. ಅದಾನಿ ಗ್ರೂಪ್ ವಿದೇಶದಲ್ಲಿ ಹೊಂದಿರೋ ಎರಡು ಶೆಲ್ ಕಂಪನಿಗಳಲ್ಲಿ ಸೆಬಿ ಅಧ್ಯಕ್ಷೆಯಾಗಿರೋ ಮಾಧಬಿ ಪುರಿ ಬುಚ್ ಹಾಗೂ ಅವರ ಪತಿ ಧವಳ್ ಬುಚ್ ಪಾಲು ಹೊಂದಿದ್ದಾರೆ ಅಂತ ಕೆಲ ದಾಖಲೆಗಳನ್ನ ಉಲ್ಲೇಖಿಸಿ ಹಿಂಡನ್ಬರ್ಗ್ ರಿಸರ್ಚ್ ಸಂಸ್ಥೆ ಆರೋಪಿಸಿದೆ. ಬರ್ಮುಡಾ ಹಾಗೂ ಮಾರಿಷಸ್ ಫಂಡ್ಗಳಲ್ಲಿ ಗಂಡ ಹೆಂಡತಿಯ ಪಾಲು ಇರೋದಾಗಿ ಹಿಂಡನ್ಬರ್ಗ್ ಸಂಸ್ಥೆ ಸ್ಫೋಟಕ ವರದಿ ಬಯಲು ಮಾಡಿದೆ. ಬರ್ಮುಡಾ ಮತ್ತು ಮಾರಿಷಸ್ನಲ್ಲಿರೋ ರಹಸ್ಯ ಫಂಡ್ಗಳಲ್ಲಿ ಈ ಇಬ್ಬರು ಗುಪ್ತವಾಗಿ ಪಾಲುಗಳನ್ನ ಹೊಂದಿದ್ರು ಅಂತ ಹಿಂಡನ್ಬರ್ಗ್ ತನ್ನ ವರದಿಯಲ್ಲಿ ಹೇಳಿದೆ. ಹಾಗೇನೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜನವರಿಯಲ್ಲಿ ಬಿಡುಗಡೆ ಮಾಡಿದ ವರದಿಯಲ್ಲಿ ಆರೋಪಿಸಿರೋ ವಿಚಾರದ ಬಗ್ಗೆ ಸೆಬಿ ಸ್ವಲ್ಪನೂ ಕೂಡ ತನಿಖೆಗೆ ಆಸಕ್ತಿನೇ ತೋರಿಲ್ಲ.
ಅದಾನಿಯ ಮಾರಿಷಸ್ ಹಾಗೂ ಇತರ ಸಾಗರೋತ್ತರ ನಕಲಿ ಕಂಪನಿಗಳ ಬಗ್ಗೆ ಸೇಬಿ ನಿರಾಸಕ್ತಿ ತೋರಿದೆ ಅಂತ ಹಿಂಡನ್ಬರ್ಗ್ ವಿಷಾದಿಸಿದೆ. ವಿಸಲ್ಬ್ಲೋವರ್ ದಾಖಲೆಗಳನ್ನ ಉಲ್ಲೇಖಿಸಿರೋ ವರದಿ ಮಾಧಬಿ ಬೂಚ್ ಮತ್ತು ಅವರ ಪತಿ ಧವಲ್ ಬೂಚ್ ಎರಡ್ ಸಾವಿರದ ಹದಿನೈದರ ಜೂನ್ ಐದರಂದು ಸಿಂಗಾಪುರದ ಐಪಿಇ ಪ್ಲಸ್ ಫಂಡ್ ಒಂದರಲ್ಲಿ ತಮ್ಮ ಖಾತೆಗಳನ್ನ ತೆರೆದಿದ್ದಂತೆ ಕಂಡುಬಂದಿದೆ ಅಂತ ಹೇಳಿದೆ. ಸಾಗರೋತ್ತರ ಮಾರಿಷಸ್ ಫಂಡ್ ಅದಾನಿ ಗ್ರೂಪ್ನ ನಿರ್ದೇಶಕರು ಓರ್ವರು ಇಂಡಿಯಾ ಇನ್ಫೋಲೈನ್ ಮೂಲಕ ಸ್ಥಾಪಿಸಿದ್ರು ಮತ್ತು ಅದನ್ನ ತೆರಿಗೆ ಸ್ವರ್ಗ ಮಾರಿಷಸ್ನಲ್ಲಿ ನೋಂದಾಯಿಸಿದ್ರು ಅಂತ ಹಿಂಡನ್ಬರ್ಗ್ ಪ್ರತಿಪಾದಿಸಿದೆ. ಈ ಇಂಡಿಯಾ ಇನ್ಫೋಲೈನ್ ಅನ್ನೋದು ವೈರ್ ಕಾರ್ಡ್ ಹಗರಣದಲ್ಲಿ ಸಂಬಂಧ ಹೊಂದಿದೆ. ಗೌತಮ್ ಅದಾನಿ ಅವರ ಸಹೋದರ ವಿನೋದ್ ಅದಾನಿ ಈ ಸಾಗರೋತ್ತರ ಫಂಡ್ಗಳ ಸಹಾಯದಿಂದ ವಿದ್ಯುತ್ ಉಪಕರಣಗಳಿಗೆ ಹೆಚ್ಚಿನ ಬೆಲೆ ಪಟ್ಟಿ ಕೊಟ್ಟು ಅದಾನಿ ಗ್ರೂಪ್ನಿಂದ ಹಣ ವರ್ಗಾವಣೆ ಮಾಡಿಕೊಂಡು ಅದನ್ನ ಭಾರತೀಯ ಮಾರುಕಟ್ಟೆಯಲ್ಲಿ ಹೂಡಿಕೆಗೆ ಬಳಸಲಾಗಿದೆ ಅನ್ನೋದು ಹಿಂಡನ್ಬರ್ಗ್ ವರದಿಯಲ್ಲಿ ಮಾಡಿರೋ ಆರೋಪ ಆಗಿದೆ. ಮಾಧಬಿ ಪುರಿ ಬೂಚ್ ಅವರು ಎರಡ್ ಸಾವಿರದ ಹದಿನೈದರಿಂದಾನು ಗೌತಮ್ ಅದಾನಿ ಕಂಪನಿಗಳಲ್ಲಿ ತಮ್ಮ ವೈಯಕ್ತಿಕ ಹಣವನ್ನ ಹೂಡಿಕೆ ಮಾಡ್ಕೊಳ್ತಾನೆ ಬಂದಿದ್ದಾರೆ. ಸೇಬಿ ಮುಖ್ಯಸ್ಥೆ ತನ್ನ ಪತಿ ನಿರ್ದೇಶಕರಾಗಿರೋ ಅಗೋರಾ ಅಡ್ವೈಸರಿ ಹೆಸರಿನ ಕನ್ಸಲ್ಟಿಂಗ್ ಬಿಸ್ನೆಸ್ನಲ್ಲಿ ಶೇಕಡ ತೊಂಬತ್ತೊಂಬತ್ತರಷ್ಟು ಪಾಲನ್ನ ಹೊಂದಿದ್ದಾರೆ ಅಂತ ಈ ದಾಖಲೆಯು ಮೇಲ್ನೋಟಕ್ಕೆ ತೋರಿಸಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈ ಸಂಸ್ಥೆಯು ಕನ್ಸಲ್ಟಿಂಗ್ನಿಂದ ಎರಡು ಲಕ್ಷದ ಅರವತ್ತೊಂದು ಸಾವಿರ ಡಾಲರ್ ಆದಾಯವನ್ನ ವರದಿ ಮಾಡಿದ್ದು, ಇದು ಮಾಧಬಿ ಬೂಚ್ ಬಹಿರಂಗಗೊಳಿಸಿರೋ ತನ್ನ ಸೇಬಿ ವೇತನದ ನಾಲ್ಕು ಪಾಯಿಂಟ್ ನಾಲ್ಕು ಪಟ್ಟಾಗಿದೆ ಅಂತ ಹೇಳಿರೋ ವರದಿ ಸಾಗರೋತ್ತರ ಸಿಂಗಾಪುರ ಸಂಸ್ಥೆಗೆ ಹಣಕಾಸು ಹೇಳಿಕೆಗಳನ್ನ ಬಹಿರಂಗಗೊಳಿಸಿರೋದ್ರಿಂದ ವಿನಾಯಿತಿಯನ್ನ ನೀಡಲಾಗಿತ್ತು. ಇದು ತನ್ನ ಕನ್ಸಲ್ಟಿಂಗ್ ವ್ಯವಹಾರದಿಂದ ಗಳಿಸಿದ ಆದಾಯದ ಮೊತ್ತ ಮತ್ತು ಅದನ್ನ ಯಾರಿಂದ ಪಡೆದಿತ್ತು ಅನ್ನೋದು ಅಸ್ಪಷ್ಟವಾಗಿರೋದಕ್ಕೆ ಅವಕಾಶನ ಕಲ್ಪಿಸಿತು ಅಂತ ಹೇಳಿದೆ. ಇಂಡಿಯಾ ಇನ್ಫೋಲೈನ್ನಿಂದ ನಿರ್ವಹಿಸಲಾದ ಇಎಂ ರಿಸರ್ಜೆಂಟ್ ಫಂಡ್ನ ಭಾರತೀಯ ಮೂಲದ ಷೇರುದಾರರ ವಿರುದ್ಧ ಸೇಬಿ ಯಾವ ಕ್ರಮವನ್ನು ಕೂಡ ಕೈಗೊಂಡಿಲ್ಲ ಅಂತ ಹಿಂಡನ್ಬರ್ಗ್ ಅಚ್ಚರಿನ ವ್ಯಕ್ತಪಡಿಸಿದೆ. ಹಾಗೇನೆ ರಿಯಲ್ ಎಸ್ಟೇಟ್ ಹೂಡಿಕೆ ಯಂತ್ರಗಳಲ್ಲಿ ಸೇಬಿ ಮುಖ್ಯಸ್ಥೆ ಮಾಧಬಿ ಪುರಿ ಬುಚ್ ಇತ್ತೀಚೆಗೆ ಆಸಕ್ತಿನ ತೋರಿದ್ರು. ಹಿಂಡನ್ಬರ್ಗ್ ರಿಸರ್ಚ್ ಸಂಸ್ಥೆ ಸೇಬಿ ಮುಖ್ಯಸ್ಥೆ ಮತ್ತು ಅವರ ಪತಿ ಆರ್ಇಐಟಿಗಳಲ್ಲಿ ಹಿತಾಸಕ್ತಿನ ಹೊಂದಿದ್ದಾರೆ ಅನ್ನೋದನ್ನ ಗುರುತಿಸಿದೆ. ಆದ್ರೆ ಈ ಆರೋಪವನ್ನ ಸೇಬಿ ಅಧ್ಯಕ್ಷೆ ಮತ್ತು ಅವರ ಪತಿ ಸಂಪೂರ್ಣವಾಗಿ ಅಲ್ಲಗಳೆದಿದ್ದಾರೆ. ಈ ಆರೋಪಗಳು ಆಧಾರರಹಿತವಾಗಿದ್ದಾವೆ. ನಮ್ಮ ಹಣಕಾಸು ವ್ಯವಹಾರಗಳು ತೆರೆದ ಪುಸ್ತಕ ಇದ್ದಂತೆ. ಸೇಬಿಯಿಂದ ಶೋಕಾಸ್ ನೋಟಿಸ್ ಪಡೆದಿರೋ ಹಿಂಡನ್ಬರ್ಗ್ ಈಗ ಚಾರಿತ್ರ್ಯ ಹರಣಕ್ಕೆ ಮುಂದಾಗಿದೆ ಅಂತ ದಂಪತಿ ಹೇಳ್ಕೊಂಡಿದ್ದಾರೆ. ಅಮೆರಿಕಾದ ಹಿಂಡನ್ಬರ್ಗ್ ವಿಶ್ವದ ಪ್ರಸಿದ್ಧ ತನಿಖಾ ಏಜೆನ್ಸಿ ಅಂತ ಗುರುತಿಸಿಕೊಂಡಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜನವರಿ ಇಪ್ಪತ್ನಾಲ್ಕಕ್ಕೆ ಅದಾನಿ ಗ್ರೂಪ್ ವಂಚನೆ ಬಗ್ಗೆ ವರದಿ ಬಿಡುಗಡೆ ಆಗ್ತಾ ಇದ್ದಂತೆ ಅದಾನಿ ಗ್ರೂಪ್ ಷೇರು ನೂರ ಐವತ್ತು ಬಿಲಿಯನ್ ಡಾಲರ್ಗೆ ಕುಸಿತನ ಕಂಡಿತ್ತು. ಅದಾನಿ ಸಮೂಹದ ಆಂತರಿಕ ವ್ಯಾಪಾರ ಮತ್ತು ಷೇರು ಮಾರುಕಟ್ಟೆಗಳಲ್ಲಿನ ಇತರ ಉಲ್ಲಂಘನೆಗಳ ವಿರುದ್ಧ ಆರೋಪಗಳನ್ನು ಪ್ರಕಟಿಸಿದ ಒಂದು ವರ್ಷದ ನಂತರ ಅಮೆರಿಕ ಮೂಲದ ಹಿಂಡನ್ಬರ್ಗ್ ಸಂಶೋಧನಾ ಸಂಸ್ಥೆ ತನ್ನ ಎಕ್ಸ್ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಬಿಗ್ ಬ್ರೇಕಿಂಗ್ ನ್ಯೂಸ್ ಪ್ರಕಟ ಮಾಡಿತ್ತು. ಇದು ಭಾರಿ ಸಂಚಲನವನ್ನೇ ಉಂಟು ಮಾಡಿತ್ತು. ಈ ವರದಿ ಯಾವ ರೀತಿಯ ಸ್ವರೂಪ ಪಡೆಯುತ್ತೆ, ಷೇರು ಮಾರುಕಟ್ಟೆ ಕುಸಿಯುತ್ತಾ ಅನ್ನೋ ಆತಂಕ ಇದೀಗ ಸಾರ್ವಜನಿಕ ವಲಯದಲ್ಲಿ ಎದ್ದಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.